ಯೋಗಗಳು ಅಂದರೇನು? ಯೋಗಗಳಲ್ಲಿ ನಿತ್ಯ ಯೋಗಗಳು ಬೇರೆ, ಪತಂಜಲಿ ಮಹಾಪತಂಜಲಿ ಪತಂಜಲಿಯ ಯೋಗ ಬೇರೆ, ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಬರ್ತಕ್ಕಂಥ ಯೋಗಗಳು ಬೇರೆ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಬರ್ತಕ್ಕಂಥ ಯೋಗಗಳಿಗೆ ವ್ಯಾಖ್ಯೆ ಏನೆಂದರೆ, what is the definition of yoga ಅಂತ ಕೇಳಿದರೆ, ಕುಂಡಲಿಗೆ ಪುಷ್ಟಿಯನ್ನು ಕೊಡುವ ಅಥವಾ ಕುಂಡಲಿಯ ಪುಷ್ಟಿಯನ್ನು ಹಾಳು ಮಾಡುವ ಗ್ರಹಗಳ ಕೂಟಕ್ಕೆ ಯೋಗ ಎಂದು ಕರೆಯುತ್ತಾರೆ. ಯೋಗ ಎಂದರೆ ಗ್ರಹಗಳ ಕೂಟ ಎಂದರ್ಥ. ಕೆಲವು ಯೋಗಗಳು ಗ್ರಹ ಕುಂಡಲಿಗೆ ಪುಷ್ಟಿಯನ್ನು ಕೊಡುತ್ತವೆ, ಕೆಲವು ಯೋಗಗಳು ಕುಂಡಲಿಯನ್ನು ದುರ್ಬಲಗೊಳಿಸುತ್ತವೆ. ಅರ್ಥಾತ್ ಸೌಭಾಗ್ಯಗಳು ಅಥವಾ ದೌರ್ಭಾಗ್ಯಗಳು ಎಂಬುದಕ್ಕೆ ಯೋಗ ಎಂದು ಕರೆಯುತ್ತಾರೆ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಸಾವಿರಾರು ಯೋಗಗಳಿವೆ, ಆದರೆ ಅತ್ಯಂತ ಪ್ರಮುಖವಾದ ಎರಡುನೂರು ಅಥವಾ ಮುನ್ನೂರು ಯೋಗಗಳು ಈ ಒಂದು ತರಗತಿಯಲ್ಲಿ ಕಲಿಯಬಹುದಾಗಿದೆ. ಸೂರ್ಯಾದಿ ನವಗ್ರಹಗಳಿಂದ ಯೋಗಗಳು ರೂಪಿತವಾಗುತ್ತವೆ. ರವಿಯಿಂದ ರೂಪಿತವಾಗ್ತಕ್ಕಂಥ ಯೋಗಗಳು ಬೇರೆ, ಚಂದ್ರನಿಂದ ರೂಪಿತವಾಗ್ತಕ್ಕಂಥ ಯೋಗಗಳು ಬೇರೆ, ಮಂಗಳನಿಂದ ರೂಪಿತವಾಗ್ತಕ್ಕಂಥ ಯೋಗಗಳು ಬೇರೆ, ಬುಧನಿಂದ ರೂಪಿತವಾಗ್ತಕ್ಕಂಥ ಯೋಗಗಳು ಬೇರೆ, ಗುರುವಿನಿಂದ ರೂಪಿತವಾಗ್ತಕ್ಕಂಥ ಯೋಗಗಳು ಬೇರೆ, ಶುಕ್ರನಿಂದ ರೂಪಿತವಾಗ್ತಕ್ಕಂಥ ಯೋಗಗಳು ಬೇರೆ, ಶನಿಯಿಂದ ರೂಪಿತವಾಗ್ತಕ್ಕಂಥ ಯೋಗಗಳು ಬೇರೆ, ಛಾಯಾಗ್ರಹಗಳಾದಂಥ ರಾಹು ಮತ್ತು ಕೇತುಗಳಿಂದ ರೂಪಿತವಾಗ್ತಕ್ಕಂಥ ಯೋಗಗಳು ಬೇರೆ. ಏಕೆಂದರೆ ರಾಹು ಮತ್ತು ಕೇತು ಮಧ್ಯದಲ್ಲಿ ಎಲ್ಲ ಗ್ರಹಗಳಿದ್ದರೆ ಕಾಲಸರ್ಪ ಯೋಗವಾಗುತ್ತದೆ. ಅದರಲ್ಲಿ ಕೇತು ಮತ್ತು ರಾಹುಗಳ ಮಧ್ಯದಲ್ಲಿ ಎಲ್ಲ ಗ್ರಹಗಳಿದ್ದರೆ ಅಲ್ಲಿ ಸವ್ಯ ಕಾಲಸರ್ಪಯೋಗ ಮತ್ತು ಅಪಸವ್ಯ ಕಾಲಸರ್ಪಯೋಗ ಎಂಬ ಅಭಿಧಾನಗಳಿವೆ. ಅಂದರೆ clockwise and anti clockwise. ಅದೇ ರೀತಿಯಾಗಿ ಎಲ್ಲ ಗ್ರಹಗಳು ಚರರಾಶಿಯಲ್ಲಿದ್ದರೆ ಕೆಲವು ಯೋಗಗಳು ರೂಪಿತವಾಗುತ್ತವೆ. ಎಲ್ಲ ಗ್ರಹಗಳು ಸ್ಥಿರ ರಾಶಿಯಲ್ಲಿದ್ದರೆ ಕೆಲವು ಯೋಗಗಳು ರೂಪಿತ ಆಗುತ್ತವೆ. ಎಲ್ಲ ಗ್ರಹಗಳು ದುಸ್ವಭಾವ ರಾಶಿಯಲ್ಲಿದ್ದರೆ ಕೆಲವು ಯೋಗಗಳು ರೂಪಿತವಾಗುತ್ತವೆ. ಹೀಗಾಗಿ ಯೋಗಗಳ ಸಾರ ಸರ್ವಸ್ವವೇ ಫಲಜ್ಯೋತಿಷ್ಯ. ಫಲಜ್ಯೋತಿಷ್ಯದಲ್ಲಿ ಯಾರಾದರೂ ನೈಪುಣ್ಯತೆಯನ್ನು ಹೊಂದಬೇಕಾದರೆ ಅವರಿಗೆ ಅಟ್ಲೀಸ್ಟ್ ಮುನ್ನೂರರಿಂದ ಐದುನೂರು ಯೋಗಗಳ ಬಗ್ಗೆ ಅರಿವಿರಬೇಕಾಗುತ್ತದೆ. ಆ ಅರಿವಿಲ್ಲದಿದ್ದರೆ ಅವರಿಗೆ ಫಲಜ್ಯೋತಿಷ್ಯದ ಗಂಧಗಾಳಿಯು ಸಹಿತವಾಗಿ ಗೊತ್ತೇ ಆಗುವುದಿಲ್ಲ.